ರಾಜ್ಯಾದ್ಯಂತ covid ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ತುಮಕೂರಿನಲ್ಲಿ ಇವತ್ತಿನಿಂದ covid ಟೆಸ್ಟ್ ಆರಂಭವಾಗಿದೆ. ಜಿಲ್ಲಾ ಮತ್ತು ತಾಲೂಕು ಆಸ್ಪತ್ರೆಗಳಲ್ಲಿ covid ಪರೀಕ್ಷೆ ನಡೆಸಲಾಗ್ತಾ ಇದೆ. ಪ್ರತಿದಿನ ನೂರ ಐವತ್ತು ಟೆಸ್ಟ್ ನಡೆಸುವ ಟಾರ್ಗೆಟ್ ಕೊಟ್ಟಿದ್ದಾರಂತೆ. ಈ ಹಿನ್ನೆಲೆ ತುಮಕೂರಿಗೆ ಐನೂರು R T P C R ಕಿಟ್ಗಳನ್ನು ರವಾನಿಸಲಾಗಿದೆ. ಜಿಲ್ಲಾ ಲಸಿಕಾ ಉಗ್ರಾಣಕ್ಕೆ ಬಂದಿರುವಂಥ ಟೆಸ್ಟ್ ಕಿಟ್ಗಳು ಮೊದಲ R T P C R ಪರೀಕ್ಷೆ ನಡೆಸಲಿರ್ತಾರೆ ಆರೋಗ್ಯಾಧಿಕಾರಿಗಳು. R T P C R kit ಬಂದಿದೆ, ಒಂದು ನೂರೈವತ್ತಾರು ಟೆಸ್ಟ್ ಮಾಡಬೇಕು ಅನ್ನೋ ಟಾರ್ಗೆಟ್ ಇದೆ. ಹೀಗಾಗಿ ಈಗ ಟೆಸ್ಟ್ಗೆ ಚಾಲನೆ ಕೊಡಲಿಕ್ಕೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿರ್ಧಾರ ಮಾಡಿದೆ.